ನಮಸ್ಕಾರ. ಭಾರತೀಯ ಮಾಧ್ಯಮ ಜಗತ್ತು, ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಅನ್ನಿ, ಟಿ ವಿ ಜಗತ್ತು ಅನ್ನಿ, ಇಲ್ಲಿ ಬಹಳ ಪ್ರಮುಖ ಬೆಳವಣಿಗೆಗಳು ನಡೀತಾ ಇವೆ. ಒಂದು ಗೋಧಿ ಮೀಡಿಯಾ ಸಂಪೂರ್ಣವಾಗಿ ಮಾಧ್ಯಮದ ನಿಯಂತ್ರಣದಲ್ಲಿದ್ದರೆ, ಈ ಗೋಧಿ ಮೀಡಿಯಾದ ಒಳಗಡೆ ಪೈಪೋಟಿ ಶುರುವಾಗಿದೆ. ಈ ಪೈಪೋಟಿ ಇಬ್ಬರ ನಡುವೆ ಪ್ರಾರಂಭ ಆಗಿದೆ. ಅದು ಒಬ್ಬರು ಅಂಬಾನಿ, ಇನ್ನೊಬ್ಬರು ಅದಾನಿ. ಇಬ್ಬರು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರೀತಿ ಪಾತ್ರರು. ಅತ್ಯುತ್ತಮವಾದ ಸಂಬಂಧ ಪ್ರಧಾನಿಯವರ ಜೊತೆ ಈ ಇಬ್ಬರು ಉದ್ಯಮಿಗಳಿಗಿದೆ. ಅವರು ಇವರ ರಕ್ಷಣೆ ಮಾಡ್ತಾರೆ, ಇವರು ಅವರ ರಕ್ಷಣೆ ಮಾಡ್ತಾರೆ. ಆದರೆ ಇಡೀ ಈ ಮಾಧ್ಯಮ ಜಗತ್ತಿನಲ್ಲಿ ಇವತ್ತೇನಾಗ್ತಿದೆ, ಅದು ಏನಾಗ್ತಿದೆ ಅಂತ ಹೇಳ್ಬೇಕಾದ್ರೆ ತಮಗೆ ಸುದ್ದಿ ಮಧ್ಯೆ ಹೇಳ್ಬಿಡ್ತೀನಿ. ನ್ಯೂಸ್ ಏನು, ಇಪ್ಪತ್ತೆರಡು ವರ್ಷಗಳ ಕಾಲ ಇಂಡಿಯಾ ಟುಡೇ ಸಂಸ್ಥೆಯಲ್ಲಿದ್ದಂತಹ ಸುದ್ದಿ ನಿರ್ದೇಶಕ ರಾಹುಲ್ ಕನ್ವಾಲ್ ಅವರು ಇಂಡಿಯಾ ಟುಡೇಯನ್ನು ಬಿಟ್ಟಿದ್ದಾರೆ. ಅವರೀಗ ಎನ್ ಡಿ ಟಿ ವಿಯನ್ನು ಜಾಯಿನ್ ಆಗ್ತಾ ಇದ್ದಾರೆ. ಸುದ್ದಿ ಇಷ್ಟಕ್ಕೆ ನಿಂತಿಲ್ಲ, ಅದನ್ನು ಹೇಳ್ತೇನೆ. ಇನ್ನೊಬ್ಬರು ಸುಧೀರ್ ಚೌಧರಿ ಅಂತ, ಅವರು ಜೀದಲ್ಲಿದ್ದರು, ಬೇರೆ ಬೇರೆ ಸಂಸ್ಥೆಯಲ್ಲಿದ್ದರು, ಗೊತ್ತಿರ್ಬೋದು. ಅವರು ಜಿಂದಾಲ್ ಮಾಲೀಕರ ಹತ್ತಿರ ಇನ್ನೂರು ಕೋಟಿ ರೂಪಾಯಿ ಲಂಚವನ್ನು ಕೇಳುವಾಗ ಸಿಕ್ಕಾಕೊಂಡ್ರು. ಆದರೆ ಅವ್ರು ಮೋದಿ ಭಕ್ತರು. ಈ ದೇಶದಲ್ಲಿ ಯಾರು ಮೋದಿ ಭಕ್ತರಾಗುತ್ತಾರೋ ಅವರ ಎಲ್ಲ ತಪ್ಪುಗಳಿಗೆ ವಿನಾಯಿತಿ ಇದೆ. ಮೋದಿಯನ್ನ ಟೀಕಿಸಿದರೆ, ಅಮಿತ್ ಶಾ ಅವರನ್ನ ಟೀಕಿಸಿದರೆ ನಿಮಗೆ ಶಿಕ್ಷೆ ಗ್ಯಾರಂಟಿ, ಪ್ರಾಬ್ಲಮ್ ಗ್ಯಾರಂಟಿ. ಸೊ ಈ ಸುಧೀರ್ ಕನ್ವಾಲ್ ಅನ್ನುವಂಥ ಮಹಾ ವ್ಯಕ್ತಿ, ಮಹಾನ್ ಪತ್ರಕರ್ತ, ಅವರು ಈ ಲಂಚ ಪ್ರಕರಣದ ಆರೋಪ ಏನಾಯಿತು, ಅದಾದ ಮೇಲೆ ಬೇಲ್ ತಗೊಂಡ್ರು, ಕೇಸ್ ನಡೀತಾ ಇತ್ತು. ಹೊರಗಡೆ ಬಂದ ಮೇಲೆ ಅವರು ಬೇರೆ ಬೇರೆ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಏನು ಮೋದಿ ಬಟ್ಟಂಗಿ ಕೆಲಸವನ್ನು ಬಹಳ ಅದ್ಭುತವಾಗಿ ಮಾಡ್ತಾಯಿದ್ರು. ಇದ್ದಕ್ಕಿದ್ದ ಹಾಗೆ ಅವರಿಗೆ ಯು ಸಿ ದೂರದರ್ಶನ ಏನಿದೆ, ದೂರದರ್ಶನದಲ್ಲಿ ಕೆಲವು ಬದಲಾವಣೆಗಳಾದವು. ದೂರದರ್ಶನ ಅವರಿಗೆ ಕೆಲಸ ಕೊಡ್ತು. ಅವರು ದಿನಕ್ಕೆ ಒಂದು ಸುದ್ದಿ ನ್ಯೂಸ್ ಬುಲೆಟಿನನ್ನು ಮಾಡಬೇಕು. ಅದಕ್ಕೆ ಕೊಡ್ತಾ ಇರೋ ದುಡ್ಡು ಎಷ್ಟು ಗೊತ್ತಾ ಸಾರ್? ವರ್ಷಕ್ಕೆ ಹದಿನೈದು ಕೋಟಿ. ಒಬ್ಬ ಪತ್ರಕರ್ತ You see that ಲಂಚ ಕೇಳಿದ ಪ್ರಕರಣದಲ್ಲಿ ಆರೋಪಿ, ಆ ವಿಡಿಯೋಗಳು ಹೊರಗಡೆ ಬಂದಿದ್ವು. ಆದರೆ ಅವನಿಗಿರುವ ಗುಣ ಅಂದರೆ ಆತ ಮುಸ್ಲಿಮರನ್ನು ಸದಾ ವಿರೋಧಿಸ್ತಾ ಹೋಗೋದು, ಮುಸ್ಲಿಮರನ್ನು ಬೈಯೋದು, ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ನಡುವೆ ಬೆಂಕಿ ಹಚ್ಚೋದು. ಇದಕ್ಕೆ ದೂರದರ್ಶನ ಅಥವಾ ಮೋದಿ ಪ್ರಭುತ್ವ ಅವರಿಗೆ ಸನ್ಮಾನವನ್ನು ಮಾಡಿ ಅವರಿಗೆ ತಗೊಂಡು ಹೋಗ್ಬಿಟ್ಟು ದೂರದರ್ಶನದಲ್ಲಿ ಕೆಲಸ ಕೊಡಲಾಗಿದೆ. ಹದಿನೈದು ಕೋಟಿ ರೂಪಾಯಿ ಸಾರ್, ಒಂದು ವರ್ಷಕ್ಕೆ ಹದಿನೈದು ಕೋಟಿ ರೂಪಾಯಿ, ತಿಂಗಳಿಗೆ ಒಂದು ಕೋಟಿಗಿಂತ ಜಾಸ್ತಿ ಸಂಬಳ. ಅದು ದೂರದರ್ಶನ ಅಂದರೆ ಸಾಮಾನ್ಯ ಜನರ ತೆರಿಗೆ ಹಣ. ಯಾಕೆ ಅವನಿಗಿರುವ ಅರ್ಹತೆ ಏನು ಸುಧೀರ್ ಚೌಧರಿಗೆ ಅಂತಂದರೆ, ನಾನು ಹೇಳಿದಾಗೆ ಮೋದಿ ಭಜನಾ ಮಂಡಳಿಯ ಸಕ್ರಿಯ ಸದಸ್ಯ. That is a thing. ಎರಡು ಬೆಳವಣಿಗೆಗಳ ಬಗ್ಗೆ ಹೇಳಿದೆ ಮಾಧ್ಯಮ ಜಗತ್ತಿನಲ್ಲಿ ಏನಾಗುತ್ತೆ. ಅದಕ್ಕೂ ಮೊದಲು ನಿಮ್ಗೆ ಸ್ವಲ್ಪ ಪ್ರಿಯಾಂಬಲ್ ಹೇಳಬೇಕು. ಇವತ್ತಿನ ಭಾರತೀಯ ಮಾಧ್ಯಮ ಸಂಪೂರ್ಣ ಇಬ್ಬರ ನಿಯಂತ್ರಣದಲ್ಲೇ ಇದೆ, ಅದಾನಿ ಮತ್ತು ಅಂಬಾನಿ. ಸೊ ಅಂಬಾನಿ ಅವರದ್ದು ನಿಮ್ಗೆ ಗೊತ್ತಾ, ನ್ಯೂಸ್ ಏಟೀನ್ ನೋಡಿ, ಕನ್ನಡದಲ್ಲೂ ಇದೆ ಅಲ್ವಾ. ಸೊ ನ್ಯೂಸ್ ಏಟೀನ್ ಗ್ರೂಪ್ ಏನಿದೆ, that belongs to Ambani, Mukesh Ambani ಅವರಿಗೆ ಅದು ಸೇರಿತ್ತು. ಅವರು ಪ್ರತಿ ರಾಜ್ಯದಲ್ಲೂ ಕೂಡ ನ್ಯೂಸ್ ಏಟೀನ್ನ ವಾಹಿನಿ ಇದೆ. ಅವರು ಕೂಡ ಮೋದಿ ಭಜನಾ ಮಂಡಳಿಯ ಸದಸ್ಯರಾಗಿದ್ದಾರೆ. ಎಲ್ಲ ಪತ್ರಕರ್ತರು ಭಜನಾ ಮಂಡಳಿಯ ಸದಸ್ಯರಾಗ್ಬಿಟ್ಟು ಅವರು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೋದಿಯವರ ಭಜನೆ ಕೆಲಸವನ್ನು ನ್ಯೂಸ್ ಏಟೀನಲ್ಲಿ ಮಾಡ್ತಾರೆ. ಅದು ಬಿಟ್ಟರೆ ಸೆಕೆಂಡ್ ಅಂದರೆ ಈಗ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ಇರುವವರು ಸನ್ಮಾನ್ಯ ಗೌತಮ್ ಅದಾನಿ ಅವರು. ಅವರು ಎನ್ ಡಿ ಟಿ ವಿಯನ್ನು ಹೇಗೆ ತೆಗೆದುಕೊಂಡ್ರು ಅನ್ನೋದೆಲ್ಲ ನಮ್ಗೆ ಗೊತ್ತಿದೆ. ಅವು ಇಡೀ ಎನ್ ಡಿ ಟಿ ವಿಯನ್ನು ಹೇಗೆ ಬದಲಾವಣೆ ಮಾಡಿದ್ರು. ಈಗ ಎನ್ ಡಿ ಟಿ ವಿ ನೋಡಿ, ಎನ್ ಡಿ ಟಿ ವಿಯಲ್ಲಿ ಈಗಲೂ ಕೂಡ ಪ್ರತಿದಿನ ಮೋದಿಯವರ ಭಜನೆ ನಡೆಯುತ್ತೆ. ಅದು ಬಿಟ್ಟರೆ ಗೌತಮ್ ಅದಾನಿ ಅವರ ಬಗ್ಗೆ, ಸೊ ಗೌ ನಿನ್ನೆನೂ ಕೂಡ ಎರಡ ಮೂರ ಸ್ಟೋರಿ ಎನ್ ಡಿ ಟಿ ವಿಯಲ್ಲಿ ಗೌತಮ್ ಅದಾನಿ ಅವರ ಬಗ್ಗೆ ಇತ್ತು. ಎಷ್ಟು ದೊಡ್ಡ ಉದ್ಯಮಿಗಳು, ಹೇಗೆ ಅವರಿಗೆ ವಿಶ್ವ ಮನ್ನಣೆ ಕೊಡುತ್ತೆ, ಈ ರೀತಿ ಸುದ್ದಿಗಳು. ಅದ್ರ ಜೊತೆಗೆ ಸತತವಾಗಿ ಉತ್ತರ ಪ್ರದೇಶ ಸರ್ಕಾರ ಈಗಲೂ ಕೂಡ ಈ ನೀವು ಎನ್ ಡಿ ಟಿ ವಿ ಹಾಕಿದರೆ ನಿಮಗೊಂದು ಜಾಹೀರಾತು ಕಾಣುತ್ತೆ. ಅದು ಯೋಗಿ ಆದಿತ್ಯನಾಥ್ ಅವರು ಹೇಗೆ ಅತ್ಯದ್ಭುತವಾಗಿ ಪ್ರಯಾಗ್ರಾಜ್ನಲ್ಲಿ ಇದರ ವ್ಯವಸ್ಥೆ ಮಾಡಿದ್ರು ಕುಂಭಮೇಳದ್ದು ಅನ್ನೋದು ಅಡ್ವರ್ಟೈಸ್ಮೆಂಟ್, ಒಂದೊಂದು ಒಂದೂವರೆ ಎರಡು ನಿಮಿಷ ಅಡ್ವರ್ಟೈಸ್ಮೆಂಟ್, ಎಷ್ಟು ದುಡ್ಡು ಹೋಗೋದು ಲೆಕ್ಕ ಹಾಕಿ. ಸೊ ಈ ಎರಡು ವಾಹಿನಿಗಳು ಬಿಟ್ಟರೆ ಭಾರತದಲ್ಲಿ ಕೆಲವು ಗ್ರೂಪ್ಗಳಿವೆ. ಈಗ ಇವರಿಬ್ಬರ ಪೈಪೋಟಿಯಲ್ಲಿ ಬೇರೆ ಅವ್ರನ್ನೂ ಕೂಡ ನಾನು ಇಂಡಿಪೆಂಡೆಂಟ್ ಪತ್ರಿಕೋದ್ಯಮಿ ಅಂತ ಕರೆಯಲ್ಲ, ಅವರೆಲ್ಲ ಬಹುತೇಕ ಈ ಒಂದು ಗೋಧಿ ಮೀಡಿಯಾದ ಪಾಲುದಾರರೇ. ಅದು ಒಂದು ಟಿ ವಿ ನೈನ್ ಗ್ರೂಪ್ ಏನಿದೆ ಅವರು, ಹಾಗೇನೆ ಇಂಡಿಯಾ ಟುಡೇ ಗ್ರೂಪ್ ಏನಿದೆ ಅದು, A B P news group ಏನಿದೆ ಅದು, ಅದು ಬಿಟ್ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಗ್ರೂಪ್ಗಳಿವೆ. ಇವರಿಗೆಲ್ಲ ಥ್ರೆಟ್ ಹೇಗೆ ಬಂದಿದೆ ಅಂತ ಅಂದರೆ, ಅದಾನಿಯವರು ಈ ಒಂದು ಬೇರೆ ಬೇರೆ ಮಾಧ್ಯಮಗಳಲ್ಲಿರುವ ಗೋಧಿ ಮೀಡಿಯಾದ ಸಕ್ರಿಯ ಸದಸ್ಯರನ್ನು ತಮ್ಮ ವಾಹಿನಿ ತಗೋತಿದ್ದಾರೆ.
ಅವರಲ್ಲಿ ಈಗ ಅವರು ತೆಗೆದುಕೊಂಡಿದ್ದು ರಾಹುಲ್ ಕನ್ವಾಲ್ ಅವರನ್ನು. ಅವರು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಅವರು ಈ ಒಂದು ಇಂಡಿಯಾ ಟುಡೇ ಗ್ರೂಪ್ನಲ್ಲಿ ಕೆಲಸ ಮಾಡ್ತಾ ಇದ್ದರು. ಅತಿ ಹೆಚ್ಚು ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮತ್ತು ಸನ್ಮಾನ್ಯ ಅಮಿತ್ ಶಾ ಅವರನ್ನ ಸಂದರ್ಶನ ಮಾಡಿದವರು. ಈಗ ಬೇಕಾದ್ರೂ ಕೂಡ ಅವರಿಗೆ ಮೋದಿಯವರ ಸಂದರ್ಶನ ಸಂದರ್ಶನ ಸಿಗುತ್ತೆ. ತಾವು ಅದನ್ನ ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ರಾಹುಲ್ ಕನ್ವಾಲ್ ಅವರ ಸಂದರ್ಶನ ನೀವು ನೋಡ್ಬೋದು. ಆ ಸಂದರ್ಶನ ಅತ್ಯದ್ಭುತವಾಗಿರುತ್ತೆ. ಅವರು ಪ್ರಶ್ನೆಗಳನ್ನು ಯಾವತ್ತೂ ಕೇಳಲ್ಲ. ಸೊ ಹಾಗೆಯೇ ಪ್ರಧಾನಿಯವರು ಒಂದು ಸಂದರ್ಶನದಲ್ಲಿ ಹೇಳಿದರು, ನೀವು ನನ್ನ ಅತಿ ದೊಡ್ಡ ಅಭಿಮಾನಿ ಅಂತ ರಾಹುಲ್ ಕನ್ವಾಲ್ ಹೇಳಿದರು. ನಾನು ನಿಮ್ಮ ಎಕ್ಸ್ ಖಾತೆಯನ್ನು ನೋಡ್ತೀನಿ, ನಿಮ್ಗೆ ನನ್ನ ಬಗ್ಗೆ ಎಷ್ಟು ಗೌರವ ಪ್ರೀತಿ, ನನ್ನ ಅಭಿಮಾನಿ ಅಂದರು. ಅಲ್ಲೇ ರಾಹುಲ್ ಕನ್ವಾಲ್ ಸತ್ತೇ ಹೋದ. ಯಾವುದೇ ಪತ್ರಕರ್ತನಿಗೆ ಒಬ್ಬ ರಾಜಕಾರಣಿ ನೀವು ನನ್ನ ಅಭಿಮಾನಿ ಅಂದರೆ ಅವನ್ನೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕು. ಯಾಕಂದರೆ ಒಬ್ಬ ಪತ್ರಿಕೋದ್ಯಮಿ ಯಾರ ಅಭಿಮಾನಿ ಆಗೋಕ್ಕೂ ಸಾಧ್ಯ ಇಲ್ಲ. ಈ ಅಭಿಮಾನಿ ಕಲ್ಚರನ್ನು ವಿರೋಧಿಸೋದಿದೆಯಲ್ಲ, ಅದೇ ಪತ್ರಿಕೋದ್ಯಮ, ಅದೇ ಪತ್ರಿಕೋದ್ಯಮ. ನಾವು ಯಾರ ಅಭಿಮಾನಿ ಆಗ್ಕೊಡೋದು ಮಾಧ್ಯಮದಲ್ಲಿರುವವರು. ಆದರೆ ಮೋದಿಯವರು ಸನ್ಮಾನ್ಯ ರಾಹುಲ್ ಕನ್ವಾಲ್ ಅವರಿಗೆ ನೀವೇನೇ ಯು ಸಿ that ನನ್ನ ಅಭಿಮಾನಿ ಸಂತೋಷ ಅಂದರು. ಅವ್ರ ಮುಖ ಅರಳೋಯ್ತು, ಆ ರಾಹುಲ್ ಕನ್ವಾಲ್ ಮುಖ ಹಬ್ಬ ಬಾ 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 ಅದು ಹೇಗೆ ಅರಳುತ್ತು ಅಂತ. ಅದ್ರ ಜೊತೆ ನೀವು ಚುನಾವಣೆ ಸಂದರ್ಭದಲ್ಲೂ ಇಂಡಿಯಾ ಟುಡೇಲಿ ಅವ್ರು ಕಾರ್ಯಕ್ರಮ ಮಾಡ್ತಾರೆ ನೋಡಬೇಕು. ಅಲ್ಲೆಲ್ಲಾದರೂ ಬಿ ಜೆ ಪಿಗೆ ಡೌನ್ ಆಯಿತು ಅಂದರೆ ಅವ್ರ ಮುಖ ಸಣ್ಣಕ್ಕಾಗ್ಬಿಡ್ತಿತ್ತು, ದುಃಖ ಪಡ್ತಿದ್ರು. ಅಂಥ ದೊಡ್ಡ ಅಭಿಮಾನಿ ರಾಹುಲ್ ಕನ್ವಾಲ್ ಅವರು. ಅವರೀಗ ಎನ್ ಡಿ ಟಿ ವಿಗೆ ಹೋಗ್ತಾ ಇದ್ದಾರೆ. ಇಂಡಿಯಾ ಟುಡೇ ಗ್ರೂಪನ್ನು ಬಿಟ್ಟು ಅವರು N D T V join ಆಗ್ತಿದ್ದಾರೆ ಅನ್ನೋದು ಬಹುಮುಖ್ಯವಾದ ಸುದ್ದಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯು ಸಿ ಅವರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಏನಿದ್ದಾರೆ ಇಂಡಿಯಾ ಟುಡೇ ಗ್ರೂಪ್, ಅರುಣ್ ಪುರಿ ಅವರ ಮಗಳು. ಅರುಣ್ ಪುರಿ ಇದು ಇಂಡಿಯಾ ಟುಡೇ ಗ್ರೂಪನ್ನು ಸ್ಟಾರ್ಟ್ ಮಾಡಿದವರು. ಸೊ ಅವ್ರ ಮಗಳು ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಒಂದು ರೀತಿ ಓನರೇ ಅವರು. ಇಡೀ ಇವರ ಕೆಲಸ ಕಾರ್ಯವನ್ನು ಅತಿಯಾಗಿ ಹೊಗಳಿ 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 ಎಲ್ಲ ಎಂಪ್ಲಾಯೀಸ್ಗೆ ಒಂದು ಪತ್ರವನ್ನು ಕೊಡ್ತಾರೆ. ರಾಹುಲ್ ಕನ್ವಾಲ್ ಎಷ್ಟು ಅದ್ಭುತವಾದ ಪತ್ರಕರ್ತರಾಗಿದ್ದರು, ಅವರು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡ್ತಾರೆ ಅಂತ ಒಂದು ಸಾಲನ್ನು ಕೂಡ ಬ ಯಾವತ್ತು ಅವರು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿದ್ರು ಗೊತ್ತಿಲ್ಲ. ಆದರೆ ಮಜಾರ್ ಗೊತ್ತಾ, ಅವರು ಒಂದು ಪ್ರಶ್ನೆ ಕೇಳ್ತಾರೆ. ಈ ನೋಡಿ, ಇಬ್ಬರು ಅಡ್ಜಸ್ಟ್ಮೆಂಟ್ ಮೋದಿದು ಮತ್ತು ಈ ರಾಹುಲ್ ಕನ್ವಾಲ್ ಹೇಗಿದೆ ಅಂದರೆ ನೀವು ನೋಡ್ಬೋದು. ಅದಕ್ಕೆ ರಾಹುಲ್ ಗಾಂಧಿಯವರ ಕುರಿತು ಒಂದು ಪ್ರಶ್ನೆ ಕೇಳ್ತಾರೆ ವ್ಯಂಗ್ಯವಾಗಿ. ಅದಕ್ಕೆ ಮೋದಿ ಅಷ್ಟೇ ವ್ಯಂಗ್ಯ, ಯಾರು ರಾಹುಲ್ ರಾಹುಲ್ ಗಾಂಧಿ ನನಗೆ ಗೊತ್ತೇ ಇಲ್ವಲ್ಲ ಅಂತಾರೆ. ಇಬ್ಬರು ಎಂಜಾಯ್ ಮಾಡ್ತಾರೆ. You see this type of cruelty in journalism ಅಂತ. ರಾಹುಲ್ ಗಾಂಧಿ ಗೊತ್ತೇ ಇಲ್ಲ ಅಂತಂದರೆ ಅದು ಕ್ರಿಯಾಲಿಟಿ. ಒಬ್ಬ ವ್ಯಕ್ತಿಯನ್ನ ಯು ಸಿ ಅವ್ರ ಭಯದಿಂದ ಮಾತ್ರ ಇದು ಮಾಡೋಕ್ಕೆ ಸಾಧ್ಯ. ಯಾರು Rahul Gandhi, who is that fellow ಅನ್ನುವ ಅರ್ಥದಲ್ಲಿ ಮೋದಿ ಕೇಳ್ತಾರೆ. ಇವ್ರು ಹೇ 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 ಅಂತ ಈ ರಾಹುಲ್ ಕನ್ವಾಲ್ ನಗ್ತಾರೆ. ಇದು ಈ ಒಂದು ಗೋಧಿ ಮೀಡಿಯಾದ ಒಳಗಡೆ ಈಗ ಪೈಪೋಟಿ ಪ್ರಾರಂಭ ಆಗಿದೆ.
ಅಂದರೆ ಏನು, ಇಡೀ ಮಾಧ್ಯಮದ ನಿಯಂತ್ರಣ ಅಂಬಾನಿ ಗ್ರೂಪ್ನಲ್ಲಿದೆಯೋ ಅದರ ಜೊತೆ ಪೈಪೋಟಿ ನಡೆಸ್ತಾ ಇಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದಕ್ಕೆ ಮೋದಿಯವರ ಆಪ್ತ ಅಂಬಾನಿಯವರು ನಡೆದಿದ್ದಾರೆ. ಈ ಎನ್ ಡಿ ಟಿ ವಿ ತೆಗೆದುಕೊಂಡ ಮೇಲೆ ಎನ್ ಡಿ ಟಿ ವಿಯ ಕಚೇರಿ ಕಚೇರಿಯನ್ನು ಬದಲಾಗಿದೆ, ನಾವು ಬದಲಾಯಿಸಲಾಗಿದೆ ನೋಯ್ಡಾದಲ್ಲಿ. ಅದು ಎಷ್ಟು ನೂರು ಕೋಟಿ ಖರ್ಚು ಮಾಡಿದ್ರೆ ಗೊತ್ತಲ್ಲ, ಅತ್ಯದ್ಭುತವಾದ ಒಂದು ಸ್ಟುಡಿಯೋ ಎಲ್ಲ ಇದಾಗಿದೆ. ಅದಕ್ಕಿಂತ ಇನ್ನೊಂದು ಏನು ಗೊತ್ತಾ ನಿಮಗೆ, ಈ ಇಬ್ಬರು ಏನಿದ್ದಾರೆ ಉದ್ಯಮಿಗಳು, ಅವರಿಗೆ ಅದಾನಿ ಮತ್ತು ಅಂಬಾನಿ, ಅವರಿಗೆ ಅವರ ಈ ಮಾಧ್ಯಮ ಜಗತ್ತಿನಿಂದ ಹಣ ಬರಬೇಕಾಗಿಲ್ಲ. There is no survival question at all for these two industrialists. ಅವ್ರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕಾದ್ದು ಮೋದಿಯವರ ರಕ್ಷಣೆ ಮಾಡೋದು, ಬಿ ಜೆ ಪಿಯವರ ರಕ್ಷಣೆ ಮಾಡೋದು. ಮೋದಿ, ಅಮಿತ್ ಶಾ ಮೊದಲಾದವರು ಏನು ಸಮಾಜದಲ್ಲಿ ಸುಳ್ಳುಗಳನ್ನು ಹಂಚ್ತಾರೆ, ಆ ಸುಳ್ಳುಗಳನ್ನು ತಮ್ಮ ಮಾಧ್ಯಮದ ಮೂಲಕ ಸತ್ಯ ಅನ್ನುವ ಹಾಗೆ ಪ್ರತಿಬಿಂಬಿಸೋದು. The simplest agenda, simplest simple agenda. ಆ ಸುಳ್ಳುಗಳನ್ನು ಇದು ಮಾಡೋದು ಮತ್ತು ಪ್ರತಿಪಕ್ಷವನ್ನೇ ಟಾರ್ಗೆಟ್ ಮಾಡ್ತಾ ಹೋಗೋದು, ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಬೇಕು, ಅದು ಇವರ ಮೂಲಭೂತ ಉದ್ದೇಶ. ಆದ್ದರಿಂದ ಇವರಿಬ್ಬರ ನಡುವೆ ಏನು ಪೈಪೋಟಿ ಇದೆ, ಅದು ಕೂಡ ಈ ಮೋದಿಯವರ ಹತ್ತಿರ ಇರೋದಕ್ಕೆ ಇರುವ ಪೈಪೋಟಿ. ಮೋದಿಯವರಿಗೆ ಹಂಗಿಲ್ಲ, ಇಬ್ಬರು ಬೆಸ್ಟ್ ಅವ್ರಿಗೆ ಫ್ರೆಂಡ್ಸ್ ಅಲ್ವಾ. ಆದರೆ ಅವ್ರ ಒಳಗಡೆ ಪೈಪೋಟಿ ಇದೆ, ಇಬ್ಬರು ಇಬ್ಬರ ನಡುವೆ ಬಹಳ ತೀವ್ರ ರೂಪದ ಪೈಪೋಟಿ ಇದೆ. ಆದ್ದರಿಂದ ಮಾಧ್ಯಮ ಜಗತ್ತನ್ನು ಸಂಪೂರ್ಣವಾಗಿ ತಾವು ನಿಯಂತ್ರಿಸ್ತಾ ಮೋದಿಯವರನ್ನ ಸೇವೆ ಮಾಡಬೇಕು, ಮೋದಿಯವರ ಪಾದಪೂಜೆ ಮಾಡಬೇಕು, ಮಂತ್ರಾಕ್ಷತೆ ಹಾಕಬೇಕು, ಹೂ ಹಾಕಬೇಕು ಅನ್ನುವ ತೀರ್ಮಾನ ಇಬ್ಬರಿಗೂ ಇದೆ. ಯಾಕಂದರೆ ಲಾಭ ಆಗೋದು ಜಗತ್ತಿನಲ್ಲಿ ಲಾಭ ಇಲ್ಲದೆ ಯಾವ ನನ್ನ ಮಕ್ಕಳು ಏನೂ ಮಾಡಲ್ಲ ರೀ, ಸುಮ್ಮನೆ ಸುಳ್ಳದು. ಅವ್ರಿಗೆ ಲಾಭ ಆಗೋದು ಮೋದಿ ಮೂಲಕ. ಅಂಬಾನಿ ಅವರ ಸಾಮ್ರಾಜ್ಯ ಮತ್ತು ಅದಾನಿಯವರ ಸಾಮ್ರಾಜ್ಯದ ಸಂರಕ್ಷಕರು ನರೇಂದ್ರ ಮೋದಿಯವರು. ಅದರಿಂದ ಅವ್ರಿಗೆ ಪ್ರತಿಯಾಗಿ ಏನಾದರೂ ಮಾಡಲೇಬೇಕಲ್ವಾ? ಸೊ ಆ ಕಾರಣಕ್ಕೆ ಮಾಧ್ಯಮವನ್ನು ನಿಯಂತ್ರಿಸ್ತಾ ಸತ್ಯ ಯಾವತ್ತೂ ಕೂಡ ಭಾರತೀಯರಿಗೆ ಗೊತ್ತಾಗ್ಕೊಡೋದು, ಸುಳ್ಳು ಮಾತ್ರ ಹೋಗ್ಬೇಕು. ಸುಳ್ಳೇ ನಮ್ಮ ಮನೆ ದೇವರು. ಈ ಸುಳ್ಳೇ ನಮ್ಮ ಮನೆ ದೇವರು ಅನ್ನೋದೇನಿದೆ ಈ ಒಂದು ಥಿಯರಿ ಮೇಲೆ ಸೊ ಮಾಧ್ಯಮ ಸಾಮ್ರಾಜ್ಯವನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅವ್ರು ಟ್ರೈ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ಸೊ ಗೋಧಿ ಮೀಡಿಯಾದ ಉಳಿದ ಸಂಸ್ಥೆಗಳೇನಿವೆ ಅದು ಇಂಡಿಪೆಂಡೆಂಟ್ ಅಂತ ಹೇಳಲ್ಲ, ಉಳಿದ ಇಂಡಿವಿಜುವಲ್ ಆದ ಸಂಸ್ಥೆಗಳು ಸಫರ್ ಮಾಡೋ ಸ್ಥಿತಿ ಬಂದಿದೆ. A B P News will suffer ಅಲ್ವಾ? ಆಜ್ ತಕ್, ಇಂಡಿಯಾ ಟುಡೇ, ಆಜ್ ತಕ್ ಗ್ರೂಪ್ ಅವರ ಉದ್ಯೋಗಗಳನ್ನ ಎತ್ತಾಕೊಳ್ಳೋದು ಇದು ಫಸ್ಟ್ ಅಲ್ಲ. ಇನ್ನೊಬ್ಬರು ಇದ್ರು ಇಂಡಿಯಾ ಟುಡೇ ಗ್ರೂಪ್ನಲ್ಲಿ ಶಿವ್ ಅರೂರ್ ಅಂತ, ತಾವು ಅವ್ರ ಪ್ರೋಗ್ರಾಮ್ ಈಗಾಗಲೇ ಶಿವ್ ಅರೂರವ್ರನ್ನ ಎನ್ ಡಿ ಟಿ ವಿ ಎತ್ತಾಕೊಂಡಿದೆ. ಎತ್ತಾಕೊಂಡು ಅವರು ಅಲ್ಲಿ ಎಕ್ಸಿಕ್ಯೂಟಿವ್ ಎಡಿಟರ್ ಸಮಥಿಂಗ್ ಅವರು ಅದರಿಂದ ಹೋಗಿದ್ದಾರೆ. ಈಗ ಅವರ ಗುರು ಏನಿದ್ದಾರೆ ಈ ಒಂದು ರಾಹುಲ್ ಕನ್ವಾಲ್ ಅವರು, ಅವರು ಮತ್ತೆ ಅಲ್ಲಿ ಹೋಗಿ ಕೂತ್ಕೋತಾರೆ. ಇದೇ ಗ್ರೂಪ್ ಏನಿದೆ ಅಂದರೆ ಇಂಡಿಯಾ ಟುಡೇ ಗ್ರೂಪ್ನಲ್ಲಿ ಯಾರೋ ಭಜನೆ ಮಾಡ್ತಾ ಇದ್ದಾರೋ, ಭಜನಾ ಮಂಡಳಿ ಸದಸ್ಯರಿದ್ದರು, ಅವರು ಎನ್ ಡಿ ಟಿ ವಿ ಗ್ರೂಪ್ನಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಾರೆ. ಆದರೆ ನಾನು ಹೇಳ್ತೆ, ಇಂಡಿಪೆಂಡೆಂಟ್ ಕಾಂಪೀಟ್ ಮಾಡೋದು ಕಷ್ಟ ಆಗುತ್ತೆ ಅವಾಗ. ಯಾಕಂದರೆ ಅವ್ರಿಗೆ ಲಾಭ ಬೇಕಾಗಿಲ್ಲ. ಮೋ ಇದು ಯಾರು ಇವರಿಬ್ಬರು ಏನಿದ್ದಾರೆ ನ್ಯೂಸ್ ಏಯ್ಟೀನ್ ಗ್ರೂಪ್ನ ಅಂಬಾನಿಯವರು, ಮುಖೇಶ್ ಅಂಬಾನಿಯವರು, ಅದಾನಿಯವರು, ಅವ್ರಿಗೆ ಲಾಭದ ಪ್ರಶ್ನೆ ಇಲ್ಲ, ಅವರಿಗೆ ಉದ್ದೇಶ ಮಾತ್ರ ಮುಖ್ಯ. ಆದರೆ ಲಾಭ ಬೇಕೇ ಬೇಕು ಅಂತಿರುವ ಕೆಲವು ಸಂಸ್ಥೆಗಳು, ಇಂಡಿಪೆಂಡೆಂಟ್ not independent, ಕೆಲವು ಮಾಧ್ಯಮ ಸಂಸ್ಥೆಗಳಿವೆ, they will suffer, they will suffer, suffer ಆಗೇ ಆಗ್ತಾರೆ. ಯಾಕೆಂದರೆ ಅವರು ಮನಿ ಪಂಪ್ ಮಾಡ್ತಾರೆ. ನೀವು ಕನ್ನಡದಲ್ಲೇ ನ್ಯೂಸ್ ಏಯ್ಟೀನ್ ಗ್ರೂಪು ಸ್ವಲ್ಪ ಕಾಲ ಎರಡನೇ ಚಾನಲ್ ಆಗಿ ಹತ್ತಿರ ಬಂದ್ಬಿಟ್ಟಿತ್ತು. ಯು ಸಿ ಯಾವ್ರಿಗೆ ಹತ್ತಿರ ಬಂದಿತ್ತು ಅಂದರೆ ಗ್ರೇಟ್ ಟಿ ವಿ ನೈನ್ ಏನಿದೆ, ಟಿ ವಿ ನೈನಿಗೆ ಹತ್ತಿರ ಕನ್ನಡದಲ್ಲೂ ಬಂದ್ಬಿಡುತ್ತೆ. ಹಾಗೆ ಎಲ್ಲ ರಾಜ್ಯಗಳು ಕೂಡ ಮುಖೇಶ್ ಅಂಬಾನಿಯವರ ನ್ಯೂಸ್ ಏಯ್ಟೀನ್ ಗ್ರೂಪ್ ಏನಿದೆ ಬೇರೆ ಬೇರೆ ರೀತಿಯಲ್ಲಿ ಮಾರ್ಕೆಟನ್ನು ಕ್ಯಾಪ್ಚರ್ ಮಾಡಿಸ್ತಾ ಯು ಸಿ ಅದನ್ನು ನಿಯಂತ್ರಿಸ್ತಾ ಹೋಗೋದು. ಅದು ಏನು ಉಳಿದ ಅಲ್ಲಿರುವ ಸಂಸ್ಥೆಗಳನ್ನ ಕಿಲ್ ಮಾಡ್ತಾ ಕಿಲ್ ಮಾಡ್ತಾ ಕಿಲ್ ಮಾಡ್ತಾ ಹೋಗೋದು. ಸೊ ಕನ್ನಡದಲ್ಲಿ ನಂಬರ್ ಟೂ ನ್ಯೂಸ್ ಏಯ್ಟೀನ್ ಬಂತು ಅಂತ ತಕ್ಷಣ ಉಳಿದ ಯಾವುದೋ ಸಾ ಚಾನಲ್ಗಳು ಕೆಳಗಡೆ ಬರ್ತವೆ. ಉಳಿದ ಯಾವುದೋ ಚಾನಲ್ ಕೆಳಗಡೆ ಬಂತು ಅಂದರೆ ಅವರ ಆ್ಯಡ್ ರೆವೆನ್ಯೂ ಕಡಿಮೆ ಆಗ್ತಾವೆ. ಆ್ಯಡ್ ರೆವೆನ್ಯೂ ಕಡಿಮೆ ಆದ ತಕ್ಷಣ problem will start, survival, the question of survival will start, ಹೇಗೆ ಮಾಡೋದು ಅಂತ. ಆದರೆ ಇವರಿಬ್ಬರಿಗೆ ಕ್ವಶನ್ ಆಫ್ ಸರ್ವೈವಲ್ ಇಲ್ಲ. ಸರ್ವೈವಲ್ ಯಾರಿಗೆ? News eighteen group and N D T V, ನಾವು that Gautam Adani ಅವ್ರಿಗೆ ಇಲ್ಲವೇ ಇಲ್ಲ. ಅದರಿಂದ ಈಗಾಗಲೇ ಭಾರತದ ಒಳಗಡೆ ಸ್ವತಂತ್ರ ಪತ್ರಿಕೋದ್ಯಮ ಅನ್ನೋದು ನಾಶ ಆಗ್ಬಿಟ್ಟಿದೆ. ಸ್ವತಂತ್ರ ಪತ್ರಿಕೋದ್ಯಮ ಅಲ್ಲಿ ಇಲ್ಲಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು, ಫೇಸ್ಬುಕ್ಕು, ಯೂಟ್ಯೂಬ್ಗಳಲ್ಲಿ ಮಾತ್ರ. ಸೊ ಉಳಿದಂತೆ ಇಡೀ ಪತ್ರಿಕೋದ್ಯಮವನ್ನು ಮುಗಿಸಲಾಗಿದೆ, ಹತ್ಯೆ ಮಾಡಲಾಗಿದೆ, ಪತ್ರಿಕೋದ್ಯಮದ ಹತ್ಯೆಯಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಅನ್ನೋದು ಉಳಿದಿಲ್ಲ, ಕೇವಲ ಗೋಧಿ ಮೀಡಿಯಾ ಅಥವಾ ಲ್ಯಾಪ್ಟಾಪ್ ಮೀಡಿಯಾ ಉಳಿದುಕೊಂಡಿದೆ. ಅವರ ನಡುವೆನೇ ಈ ಪೈಪೋಟಿ ಶುರುವಾಗಿದೆ. ಈ ಅವರ ನಡುವಿನ ಈ ಪೈಪೋಟಿ, ಗೋಧಿ ಮೀಡಿಯಾದ ಒಳಗಿನ ಪೈಪೋಟಿ ಭಾಳ ಸರಳವಾದ ನಡೀತಾ ಇದೆ. ಏನು ಅಂದರೆ, ಮೋದಿಗೆ ಯಾರ ಹತ್ರ ಆಗಬೇಕು, ಅಮಿತ್ ಶಾಗೆ ಯಾರ ಹತ್ರ, ಬಿ ಜೆ ಪಿಗೆ ಯಾರ ಹತ್ರ ಆಗಬೇಕು, ಯಾರು ಅತಿ ಹೆಚ್ಚು ಹತ್ರ ಹೋಗ್ಬೇಕು, ಇದಕ್ಕಾಗಿ ಪೈಪೋಟಿ ನಡೀತಿದೆ. ಆದ್ದರಿಂದ ಸ್ವತಂತ್ರ ಪತ್ರಿಕೋದ್ಯಮ ಅನ್ನೋದು ಮುಗಿದು ಹೋಗ್ಬಿಟ್ಟಿದೆ ಭಾರತದಲ್ಲಿ, ಅನುಮಾನ ಬೇಕಾಗಿಲ್ಲ. ಈ ಎಲ್ಲ ಸಿಚುವೇಶನ್ ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ ನಾನು, ಅದನ್ನು ನೆಕ್ಸ್ಟು ಇನ್ನೊಂದು ವಿಶ್ಲೇಷಣೆ ನಾನು ಹೇಳ್ಬೋದು. ಭಾರತ ಪಾಸ್ಪೋರ್ಟ್ ಏನಿದೆ ಅದು ನೂರ ತೊಂಬತ್ತು ರಾಷ್ಟ್ರಗಳಲ್ಲಿ ನೂರ ನಲವತ್ತೆಂಟನೇ ಸ್ಥಾನಕ್ಕೆ ಕುಸಿತೋಗಿದೆ. ಅಂದರೆ ನಮ್ಮ ಪಾಸ್ಪೋರ್ಟಿಗೆ ಕೂಡ ವಿಶ್ವದಲ್ಲಿ ಬೇರೆ ಕಡೆ ಗೌರವ ಹೊರಟೋಗಿದೆ. ನಾವು ಭಜನೆ ಮಾಡ್ತಾಯಿದ್ದೀವಿ, ಮಾಡಿ ಭಜನೆ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ. ಇವತ್ತು ರಾಮ ಜನ್ಮ ದಿನಾಚರಣೆ, ರಾಮ ರಾಮ ರಾಮನವಮಿ, ಕುತ್ಕೊಂಡು ಭಜನೆ ಮಾಡಿ ಪಾನಕ ಕುಡೀರಿ, ಭಜನೆ ಮಾಡಿ ಪಾನಕ ಕುಡೀರಿ, ಭಜನೆ ಮಾಡಿ ಪಾನಕ ಕುಡೀರಿ, ಪಾನಕ ಕುಡೀರಿ, ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿ. ನಿಮ್ಗೆ ಸ್ವಲ್ಪ ಪತ್ರಕರ್ತರ ಮೆಂಟ್ಯಾಲಿಟಿ ಇದ್ದರೆ ಈ ಭಜನಾ ಮಂಡಳಿ ಪತ್ರಕರ್ತರ ಜೊತೆ ಸೇರಿ ಅಲ್ಲೂ ರಾಮನ ಜಪ ಮಾಡಿ, ಭಾಳ ಒಳ್ಳೆಯದು. ಜಪ ಮಾಡಿ ಪಾನಕ ಕುಡೀರಿ, ಆಯಿತಾ? ಓಕೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.